ಓ ಏನ್ರಿ ಸಮೀರ್ ಅವರ, ನಮಸ್ಕಾರ.
ಓ ನಮಸ್ಕಾರ, ಬರ್ರಿ ನಿತಿನ್ ಅವ್ರ. ಯಾವಾಗ ಬಂದ್ರಿ ಬೆಂಗಳೂರಿಂದ?
ಇವತ್ತು ಬಂದೇನ್ರಿ ಬೆಂಗಳೂರಿಂದ. ಈಗ ನೋಡ್ರಿ, ಬೆಂಗಳೂರಿಗೆ ಬಿಜಾಪುರಕ್ಕೆ ಏನು ವ್ಯತ್ಯಾಸ ಇಲ್ಲಾರ್ದಂಗೆ ಆಗ್ಯದ ಬಿಡ್ರಿ. ಯಾಕ್ರಿ, ಏನಾಯ್ತು? ಅಲ್ರಿ, ನಾಲ್ಕು ವರ್ಷದಿಂದ ಬಸ್ ಇಳಿದ್ಗಳೇ ಎಲ್ಲಿ ಬೇಕಲ್ಲಿ ಒಂದಾಗ ಮಾಡಾಕ, ಗುಟ್ಕಾ ಉಗುಳಾಕ ಎಷ್ಟು ಜಾಗ ಇರ್ತಿತ್ತು. ಈಗ ರೋಡ್ಗಳು ಭಾರಿ ಆಗ್ಯಾವ ನೋಡ್ರಿ ಬಿಜಾಪುರದಾಗನು. ಹೌದು ಹೌದ್ರಿ, ಬಿಜಾಪುರದಾಗ ರೋಡ್ ಭಾರಿ ಆಗ್ಯಾವ್ರಿ ಈಗ. ಅದೇಂತೀನ್ರಿ, ಆ ಕಡೆ ಸೊಲ್ಲಾಪುರ ರೋಡು, ಅಥಣಿ ರೋಡು ನೋಡಿದ್ರ ಏನು ಮಾಡ್ಬೇಕ್ರಿ, ಬೆಂಗಳೂರು ಜಕಾಸ್ಬೇಕು ಇದ್ರ ಮುಂದೆ. ಹೌದ್ರಿ, ಅಷ್ಟು ಚಂದ ರೋಡ್ ಮಾಡ್ಯಾರಲ್ರಿ, ಗುಟ್ಕಾ ತಿಂದು ಉಗುಳಾಕ ಭಾಳ ಕಷ್ಟ ಆಗ್ಬಿಟ್ಟತ್ರಿ ನಮಗೆ. ಅಷ್ಟು ರೋಡ್ಗಳು ಸ್ವಚ್ಛ ಇದ್ದಾಗ ಹೆಂಗೆ ಉಗುಳಾಕ ಮನಸ್ಸು ಬರ್ತದೆ ಹೇಳ್ರಿ? ನಮಗೂ ಹಂಗೆ ಆಗ್ಯದ್ರಿ. ಅಂದಂಗೆ ಹೆಂಗದ ರೀ ಬೆಂಗಳೂರು? ಏನು ಬೆಂಗಳೂರು ರೀ ಸರ, ರೊಕ್ಕ ಇದ್ದವ್ರಿಗೆ ಬೆಂಗಳೂರು. ಒಂದು ಲಕ್ಷ ರೂಪಾಯಿ ಪಗಾರ ಇರ್ಬೇಕು, ಸ್ವಂತ ಮನೆ ಇರಬೇಕು ಅಂದಾಗ ಬೆಂಗಳೂರು ಜೀವನ ಭಾರಿ ಇರ್ತದ್ರಿ. ಆದ್ರೆ ಕೆಲ್ಸಕ್ಕೆ ಹೋಗೋದು ಮಾತ್ರ ಬಾಜು ಇದ್ರನೇ ಚಲೋ ನೋಡ್ರಿ. ಅಕಸ್ಮಾತ್ ದೂರ ಇತ್ತಂದ್ರ ಸತ್ತಂಗ ನೋಡ್ರಿ. ಯಾಕ್ರಿ, ಅಲ್ಲಿ ಟ್ರಾಫಿಕ್ ನೋಡಿ ಅಂಜ್ಬಿಟ್ರೇನ? ಹೌದ್ರಿ ಸರ, ಒಂದು ವಾರ ಬೆಂಗ್ಳೂರ್ಗೆ ಹೋಗಿದ್ನಲ್ರಿ ಸರ. ನೀವು ಸುಳ್ಳು ಹೇಳಿದ್ರು ಕೇಳ್ತೀರಿ, ಕರೆ ಹೇಳಿದ್ರು ಕೇಳ್ತೀರಿ. ಅಲ್ಲಿ ಜೀವನ ಅಲ್ಲಿ ಅನುಭವಿಸೋರಿಗೆ ಗೊತ್ತು ಬಿಡ್ರಿ. ಬೆಂಗಳೂರವ್ರಿಗೆ ಗ್ರೇಟ್ ಅನ್ಬೇಕ್ರಿ ಕರೆಗುನು. ಏನು ಗಾಡಿ, ಏನಿದು, ಏನು ಟ್ರಾಫಿಕ್, ಅಬ್ಬಬ್ಬಬ್ಬಬ್ಬ. ಹೌದು ಹೌದ್ರಿ, ಬೆಂಗಳೂರು ಮಂದಿಗೆ ಭಾಳ ತಾಳ್ಮೆ ಅದ ರೀ. ಇಲ್ಲಿ ನೋಡ್ರಿ, ಬಿಜಾಪುರದಾಗ ಎರಡು ಸಿಗ್ನಲ್ ಬೀಳ್ತಾವ, ಬೀಳುದ ಮೂರನೇ ಸಿಗ್ನಲ್ ಬಿತ್ತಿಲ್ಲ, ಪೊಲೀಸ್ರಿರ್ಲಿ ಗೀಲೀಸ್ರಿರ್ಲಿ ನಿಂದ್ರಕ ಆಗಂಗಿಲ್ಲ ನಮ್ಮ ಬಿಜಾಪುರ ಮಂದಿಗೆ. ಹೊಡೆದ್ರ ಬರ್ರ ಅಂತ ಗಾಡಿನ ಮುಂದಕ್ಕೆ ಹಂಗೆ. ಅದ್ರಾಗ ಒಂದು ವಯಸ್ಸಿನ ಹುಡುಗರಿಗಂತ್ರೂ ಒಟ್ಟ ತಾಳ್ಮೆ ಶಕ್ತಿ ಇರಂಗಿಲ್ಲ ನೋಡ್ರಿ. ಗ್ಯಾರಿ ಮುಂದೆ ಹೋಗಿ ನಿಂತಿರ್ತಾರೆ ಪೂರ್ತಿ. ಅದು ಒಂದು ಸ್ವಲ್ಪ ಸಿಗ್ನಲ್ ಇನ್ನೂ ಮುಗಿದ್ರಂಗ್ಲ ಬರ್ರ ಅಂತ ಹೋಗೇ ಬಿಡ್ತಾರೆ ಹಂಗೆ. ಹೆಲ್ಮೆಟ್ ಅಂತೂ ಮರ್ತಾ ಬಿಟ್ಟಾರ ಬಿಡ್ರಿ ನಮ್ಮ ಬಿಜಾಪುರ ಮಂದಿಗೆ. ಅಲ್ಲಿ ಬೆಂಗಳೂರಲ್ಲಿ ನೋಡಿದ್ರೇನ್ರಿ, ಒಬ್ಬರ ಹೆಲ್ಮೆಟ್ ಇಲ್ಲಾರ್ದೆ ಇರ್ತಾರ. ನಮ್ಮ ಪೊಲೀಸರಿಗೂ ಹೇಳಿ ಹೇಳಿ ಸಾಕಾಗ್ಬಿಡ್ತ್ರಿ ಅವ್ರು. ಅವ್ರಿಗೂ ರೂಢಿ ಆಗ್ಬಿಟ್ಟದ್ರಿ ಈಗ, ಏನು ಮಾಡ್ಬೇಕು ಅವರಾರ ಪಾಪ. ಅದು ಕರೆ ರೀ, ಆದರೂ ನಮ್ಮ ಬಿಜಾಪುರ ನಮಗೆ ಚಲೋ ರೀ. ಅಲ್ಲಿ ಬೆಂಗಳೂರಾಗ ನಮಗೆ ಸಟ್ಟಾಗಂಗಿಲ್ರಿಪ್ಪ. ಏನು ಗಾಡಿ ರೀ, ಕುಂಡಿ ಕುಂಡ್ಯಾಗ ಬರ್ತಾವ ನೋಡಿದ್ರಿಲ್ರಿ ಅಲ್ಲಿ ಗಾಡಿ? ಹೌದ್ರಿ, ಏನು ಗಾಡಿ ಹೋತಾವ್ರಿ, ಬರ್ರ ಬರ್ರ ಅಂತ ಹೋಗುದ ಹೋಗುದ ಒಂದು ಇರಿಬಿ ಹೋಗಾಕ ಜಾಗ ಸಹಿತ ಬಿಡಂಗಿಲ್ಲ ನೋಡ್ರಿ. ಅಷ್ಟು ಸಮೀಪ ಸಮೀಪ ನಿಂತಿರ್ತಾವ ಗಾಡಿಗಳು. ಕರೆಯವ್ರಿ, ನನಗೂ ನೋಡಿ ದಿಂಗ್ ಬಿಡ್ದಂಗೆ ಆಗ್ಬಿಟ್ಟೈತ್ರಿ. ಹೌದ್ರಿ, ಅಲ್ಲಿ ಟ್ರಾಫಿಕ್ ಎಷ್ಟು ಹತ್ರ ಹತ್ರ ಇರ್ತಾವ ಅಂದ್ರಿ, ಹೊಸರು ಸೇರಿ ಒಂದೇ ಗಾಡಿ ಮೇಲೆ ಕೂತಾರೆ ನಾನು ಹಂಗೆ ಅನ್ಸಿರ್ತದ್ರಿ. ಅಷ್ಟು ಜಾಗ ಬಿಡ್ಲಾರ ನಿಂತಿರ್ತಾವ ಗಾಡಿಗಳು. ಹ್ಞೂ ರೀ, ನಾನು ಅದೇ ಅಂತೀನಿ. ಮೊನ್ನೆ ಏನಾಯ್ತಂದ್ರಿ, ಬೆಂಗಳೂರಾಗ ನಮ್ಮ ಅಣ್ಣನ ಮಗ, ಕಾಕ ಇಲ್ಲಿ ಮಾಮನ ಮನೆಗೆ ಹೋಗ್ಬರಂಬಾ, ಇಲ್ಲೇ ಅದ ಅಂತಂದ. ನಡಿಯಪ್ಪ, ನನಗೂ ಟೈಮ್ ಪಾಸ್ ಆಗಲ್ಲಾಗ್ಯದಂದೆ. ದೂರ ಅದನಪ್ಪ ಅಂದೆ. ಇಲ್ಲಿ ಕಾಕ ಹದಿನೈದು ಕಿಲೋಮೀಟ್ರ್ ಅದ ಅಷ್ಟೇ ಅಂತಂದ. ನಡಿ ಹಂಗಂದ್ರೆ ಬರ್ತೀನಿ ಅಂತೆ. ಗಾಡಿ ಹತ್ತಿ ಕೂತೆ ರೀ. ಐದು ಕಿಲೋಮೀಟ್ರ್ ಹೋಗಿಂದ ಗೊತ್ತಾಯ್ತು ರೀ, ಶಿವ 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 ಶಿವ, ಇನ್ನೂ ಹದಿನೈದು ಕಿಲೋಮೀಟ್ರ್ ಲೋಪ ಯಪ್ಪ ಅಂತೇಳಿ ನನಗೆ ತಡ್ಕೊಳ್ಳೋದಾಗಲಿಲ್ಲ ರೀ. ಒಂದು ಗುಟ್ಕಾ ಹರಿದು ಹಾಕೊಂಡೆ. ಅಲ್ಲೇ ಬಂತು ನೋಡ್ರಿ ನನಗೆ ಫಜೀತಿ. ಹಾಕೊಳ್ಳೋ ಮುಂದಾಗ ಹೆಂಗೆ ಹಾಕೊಂಬಿಟ್ಟೆ ರೀ ಗುಟ್ಕಾ. ಓತೀವಿ ಹೋಗ್ತೀವಿ, ಮನಿನೇ ಬರಕ್ತಾ ಇರಲ್ರಿ. ಇನ್ನ ಎಷ್ಟೊತ್ತನ ತಡ್ಕೋತದ್ರಿ ಮನುಷ್ಯ ಗುಟ್ಕಾನ ಬಾಯಾಗ ಹಾಕೊಂಡು. ಮತ್ತು ರೋಡಿಗೆ ಉಗುಳ್ಬಿಟ್ಟೆ ರೀ ನಾನು, ಏನ್ಯಾಕೆ ಆಗಲ್ಲಕ್ಕಂತೇಳಿ. ಬಿತ್ತು ನೋಡ್ರಿ ಒಂದು ದೊಡ್ಡ ಕಲರ್ ರಂಗೋಲಿ ಬಿದ್ದಂಗೆ. ಹ್ಞೂ, ಮತ್ತೇನು ಮಾಡಿದ್ರಿ ಮುಂದೆ? ಮತ್ತೇನು ಮಾಡಿದ್ರಿ, ಆ ಕಡೆ ಈ ಕಡೆ ನೋಡಿದೆ ನೋನು. ಅವ್ರು ನೋಡೋ ಲುಕ್ ನೋಡಿದ್ರೆ ಇನ್ನೊಂದ್ಸಲ ಬೆಂಗಳೂರು ದಾಟೋತನ ಗುಟ್ಕಾನೇ ತಿನ್ಬಾರ್ದಪ್ಪ ಯಪ್ಪ ಅಂತ ನಿರ್ಧಾರ ಮಾಡ್ಬಿಟ್ಟು ನೋಡ್ರಿ. ಅದ್ರಾಗ ಹಿಂಗೆ ಬಾಜು ಬಂದು ನಿಂತಂಗೆ ಮಾಡೋರ್ರಿ ಅವರು. ಗಾಡಿ ಕುಂಡಿ ಕುಂಡ್ಯಾಗ ನಿಂತಿರ್ತಾವ ಅಲ್ಲಿ.
ಯವ್ವಾ, ಏನು ಅಸಹ್ಯ ಆಯ್ತು ರೀ ನನಗೆ ಅವತ್ತ. ನಂದು ಯಾಕೆ ಕೇಳ್ತೀರಿ ಸರ, ನಾನು ಒಮ್ಮೆ ಹಿಂಗೆ ಪಜೀತಿ ಆಗೀನಿ. ಆ ಸಲ ಬೆಂಗ್ಳೂರಿಗೆ ಹೋದಾಗ ನಾವು ಆಟೋದಾಗ ಹೊಂಟೀವಿ ರೀ, ನಾನು ನನ್ನ ಹೆಂಡ್ತಿ ಮಕ್ಕಳು ಆಟೋದಾಗ ಹೊಂಟೀವಿ. ಹ್ಞೂ, ನನಗೇನು ಗೊತ್ತು ರೀ, ನಾ ಗುಟ್ಕಾ ಬಾಯಾಗ ಹಾಕೊಂಬಿಟ್ಟೇನಿ ರೀ. ನಾವು ಮೊದಲೇ ಉತ್ತರ ಕರ್ನಾಟಕ ಭಾಷೆ ಮಾತಾಡ್ಕೊತ ಹೋಗೋರು. ಹಾಂ, ಹಿಂಗೆ ಉಗುಳ್ಬೇಕಂತ ಇನ್ನೇನು ಬಾಯಿ ಹಿಂಗೆ ಮಾಡೋ ಅಷ್ಟಿಗೆ ಆಟೋ ಡ್ರೈವರ್ ಹಿಂಗೆ ನೋಡವ, ಹಿಂಗೆ ಒಳಬೇಕನ್ನಷ್ಟಿಗೆ ಹಿಂದೆ ನೋಡಿ ಒಳ್ಳೆ ನೋಡವ. ಅವ್ನಿಗೆ ಗೊತ್ತಾಗ್ಬಿಟ್ಟಿತ್ರಿ ನಾ ಗುಟ್ಕಾ ಹಾಕೊಂಡಿನಂತ. ಏ ಅವನು ಇದೇನು ಪಜೀತಿ ಬಂತು ಮಾರಾಯ ಅಂತೇಳಿ ಮನೆ ಬರ್ತನ ತಡ್ಕೊಂಡು ಕೂತೆ ರೀ. ಗಂಟ್ಲ ಹಿಂಗೆ ಹಿಡ್ದಂಗೆ ಆಗ್ಬಿಟ್ಟಿತ್ತು ನೋಡ್ರಿ ನನಗೆ. ಹ್ಞೂ, ಇದೇ ಸಮಸ್ಯೆ ಬರ್ತಾವೆ ನೋಡ್ರಿ ಗುಟ್ಕಾ ತಿನ್ನೋರಿಗೆ. ಮತ್ತು ನೀವೇನು ಮಾಡಿದ್ರಿ? ಮೊದಲ ಕೈ ಸೊನ್ನೆ ಮಾಡಿ ನನ್ನ ಹೆಂಡತಿ ಕೈಗೆ ರೊಕ್ಕ ಕೊಟ್ಟಿದ್ದೆ ರೀ, ಆಟೋ ತಗೋ ನೀ ಕೊಡು ಅಂತೇಳಿ. ನಮ್ಮ ಹೆಂಡ್ತಿದ್ರಿಗೆ ಅರ್ಥ ಆಗ್ಬಿಟ್ಟಿರ್ತೈತೆ ರೀ ನಾವು ಬ್ಯಾಗ್ ಇಟ್ಕೊಂಡು ಮಾತಾಡೋಣ. ಹೇಳೋದು ಹೋಗಿ ಹೋಗಿದ್ದ ಮೊದಲ ಬಚ್ಚಲ್ದಾಗ ಉಗುಳಿ ಬಿಟ್ಟೆ ರೀ. ಮೊದಲೇ ಟೈಲ್ಸ್ ಬೆಳ್ಳನು ರೀ ಅವು, ಇಷ್ಟು ಅಗಲ ಕಲಿ ಆದಂಗೆ ಆಗ್ಬಿಡ್ತಪ್ಪ ಅದು. ಮನೆ ಮನೆನೇ ಬಗ್ಗಂತ ವಾಸನೆ ಹಿಡಿದು ಬಿಟ್ಟಿತ್ತು. ನಾ ಹೇಳ್ದೆ ರೀ ನಮ್ಮ ಹೆಂಡತಿ ತಂಗಿಗೆ, ನೋಡುವ ನಾನಂತರೂ ಹಿಂಗೆ ಉಗುಳಿನಿ, ತಪ್ಪು ತಿಳ್ಕೊಬೇಡ, ನೀರು ಹಾಕ್ತೀನಿ ಸ್ವಚ್ಛಗೆ ಅಂತೆ. ಆಕೆ ಏನು ಮಾಡ್ಬೇಕು ಮತ್ತು ಬಿಡೇ ಮುರಿಲಾರ್ದ, ಇರ್ಲಿ ಹೇಳ್ರಿ ಮಾಮ ನಡೀತದ ಅಂತ ಹೇಳಿದ್ಲು. ಅವರು ಬೆಂಗ್ಳೂರು ಮಂದಿ ಎಲ್ಲ ಚಟ ಮಾಡ್ತಾರೆ, ಮಾಡಂಗಿಲ್ಲ ಅಂದ್ರೇನ್ರಿ? ಅವರು ಸ್ಟೈಲಾಗಿ ನಿಂತ್ಕೊಂಡು ಒಂದು ದಿನಕ್ಕೆ ಇಪ್ಪತ್ತು ಸಿಗರೇಟ್ ಹೊಡಿತಾರೆ. ನಮ್ಮಂಗೆ ಹುಚ್ಚು ಚಾಕರ್ ಮಾಡಂಗಿಲ್ಲ. ನಾವು ಬಾಯಾಗ ಗುಟ್ಕ ಹಿಡ್ಕೊಂಡು ಮಾತಾಡೋರು, ನಮಗೆ ಅದೇ ಒಂದು ಪ್ಯಾಷನ್ ಇದ್ದಂಗೆ ಗುಟ್ಕ ಹಾಕೊಳ್ಳೋದನ್ನ. ಅವ್ರು ಹಂಗೆ ಮಾಡಂಗಿಲ್ಲ, ಅವ್ರಿಗೆ ಯಾರು ಅನ್ನಂಗಿಲ್ಲ, ನಮಗೆ ಅಂತಾರಷ್ಟೇ. ಹೌದ್ರಿಪ್ಪ, ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಗುಟ್ಕಾ ಅಂದ್ರೆ ಒಂದು ಫುಲ್ ಫ್ಯಾಷನ್ ರೀ. ಆಮೇಲೆ ಅದರಷ್ಟು ಮಜಾನೇ ಎದುರಾಗೂ ಇಲ್ಲ ಅನ್ನೋರಿ ನಾವು. ಆ ಸಿಗರೇಟ್ ಪಗರೇಟ್ ನಮಗೆಲ್ಲ ಆಗಿ ಬರಂಗಿಲ್ಲ ರೀ, ನಮ್ಗೆ ಗುಟ್ಕಾನೇ ಬೇಕು ನೋಡ್ರಿ ನಮ್ಗೆ. ಮತ್ತು ಗುಟ್ಕಾನೇ ಚಲೋ ಅಂದ ನನಗನೆ ಮತ್ತು ವಿಡಿಯೋ ನೋಡೋರೆಲ್ಲರೂ ಗುಟ್ಕಾ ತಿನ್ಬೇಡ್ರಿ. ಕರೆಯವ್ರಪ್ಪ, ನೀವು ತಿನ್ಬೇಡ್ರಿ, ನಾವು ತಿನ್ನಂಗಿಲ್ಲ, ನಾವು ಬಿಟ್ಬಿಡ್ತೀವಿ ರೀ ಇನ್ನು ಮುಂದೆ. ನಮ್ಮೂರಾಗೂ ರೋಡ್ಗಳು ಮತ್ತು ಬೆಂಗ್ಳೂರಂಗೆ ಆಗ್ಯಾವಂದ್ರೆ ನಾವು ಅದಕ್ಕೆ ತಕ್ಕಂಗೆ ಗುಟ್ಕಾ ತಿನ್ನೋದು ಬಿಡ್ಬೇಕಿಲ್ಲ, ನಾವು ಸ್ವಚ್ಛ ಇಟ್ಕೋಬೇಕಿಲ್ಲ ರೋಡ್ಗಳನ್ನು. ಅದಕ್ಕೆ ತಿನ್ನೋದು ಬಿಟ್ಬಿಡಮ್ರಿ ಇನ್ನು ಮುಂದೆ ಗುಟ್ಕಾನ ಎಲ್ಲರೂ. ನಮಗೆ ತಿನ್ನೋದು ಬಿಡೋದು ಆಗಲಿಲ್ಲ ಅಂದ್ರೂ ಒಂದು ಸ್ವಲ್ಪ ರೋಡ್ ಮೇಲೆ ಉಗುಳೋದು, ದವಾಖಾನ್ಯಾಗ ಉಗುಳೋದು, ದೇವಸ್ಥಾನದಲ್ಲಿ ಉಗುಳೋದು, ಎಲ್ಲಿ ಬೇಕಲ್ಲೇ ಮೂಲೆ ಎಲ್ಲಿ ಕಾಣ್ತದೆ ಅಲ್ಲಿ ಉಗುಳ್ತೀವಲ್ಲ, ಅದನ್ನೆಲ್ಲ ಒಂದು ಸ್ವಲ್ಪ ಅವಾಯ್ಡ್ ಮಾಡಮಂತ, ಹೌದಿಲ್ಲ ರೀ?